ಆಗದು ಎಂದು ಕೈಲಾಗದು ಎಂದು ಕೈಕಟ್ಟಿ ಕುಳಿತರೆ.
ಅಂಜೂರ ಬಿಡ್ತಾ ಇದೆಯಾ ಅಲ್ಲೇ ಫಲ?
ಬಿಡ್ತಾರೆ. ಕೆಳಗಡೆ ಅಷ್ಟೊಂದು ಚೆನ್ನಾಗಿ ಬರ್ತಾ ಇಲ್ಲ ಅದು.
ಹ್ಞೂ
ಇಲ್ಲಿ ತಂಪಾಗಿ ಕೂತ್ಕೊಳ್ಳೋಕ್ಕೆ ಜಾಗ ಇರ್ತದೆ.
ಹ್ಞೂ
ಇದೆಲ್ಲ ಎಲ್ಲ ವಿತೌಟ್ ಕೆಮಿಕಲ್ ಆಗಿ ಬೆಳೆದಿರುವಂಥ ಬಾಳೆ ಇದು.
ಇವೆಲ್ಲ ಹ್ಞೂ ಆರ್ಗಾನಿಕ್ ಬೆಳೆ.
ಅಲ್ಲಿ ನೋಡಿ ಎಲ್ಲ ಬಾಳೆ ಹೆಂಗೆ ಬಂದಿದೆ ಅದು. ನಾವು ಇದಕ್ಕೆಲ್ಲ ನಾವು ಬಂದಲ್ಲ ಕೊನೆ ತೋ ವೀಡಿಯೋ ಮಾಡಿ ಅದನ್ನು.
ಹ್ಞೂ
ಇದಕ್ಕೆಲ್ಲ ನಾವು ಯಾವುದೂ ಟ್ರೆಂಚ್ ಮಾಡಿಸಿಲ್ಲ, ಯಾವುದೋ ಟ್ರೆಂಚ್ ಗಿಂಚ್ ಏನೂ ಮಾಡಿಸಿಲ್ಲ.
ಹ್ಞೂ ಮೇಲೆ ಕೂತಿಸೋದಾ ಒಂದೇ ಒಂದು?
ಕೋಲ್ ಗುದ್ಲಿ ಇಷ್ಟೇ, ನೀವು ಬಾಳೆ ಪೈರು ಎಷ್ಟು ಬರುತ್ತೆ, ಇಷ್ಟು ಉದ್ದ ಬರುತ್ತೆ, ಇಷ್ಟಕ್ಕೆ ತೆಗ್ಸಿದ್ದೀವಿ ಗುಂಡಿನ ಒಂದಿಷ್ಟು, ಅಷ್ಟಕ್ಕೆ ನಾವು ನಾಟಿ ಮಾಡಿರೋದು.
ಹ್ಞೂ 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 ಅರ್ಧ ಅಡಿ ತೆಗ್ಸಿ ನಾಟಿ, ಅರ್ಧ ಅಡಿನೂ ಇಲ್ಲ, ಅರ್ಧ ಅಡಿ ಅಂದರೆ ಅರ್ಧ.
ಅದೇ ಅಡಿಯಲ್ಲ ಎಷ್ಟು ಬರುತ್ತೆ ಇದು? ಪೈರು ನೆಡೋಕ್ಕೆ ಎಷ್ಟು ಜಾಗ ಬೇಕು ಅದು ಅಷ್ಟೇ, ಇಷ್ಟೇ ಬರ್ಬೋದು ಮೋಸ್ಟ್ಲಿ, ಅಷ್ಟೇ ಇರ್ಬೋದು ಅನ್ಕೊಳ್ಳಿ.
ಹಾಂ ಹಾಂ ಅಷ್ಟೇ ಅಷ್ಟೇ. ಹಾಂ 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 ಒಂದು ಐದು ಇಂಚಿನ ಗುಳಿ. ಹಾಂ
ಕೋಲ್ ಗುದ್ಲಿ ಹೊಡೆಯೋದು ನಡೋದು ಅಷ್ಟೇ.
ಹಾಂ ಹಾಂ ಹಾಂ
ನೋಡಿ ಪಪ್ಪ ಇದೆಲ್ಲ ಫ್ರೀಯಾಗಿ ಬಂದಿರೋದು, ಅಕ್ಕಿ ಪಕ್ಷಿ ತಿಂದು ಹಾಕೋಗಿರೋದು.
ಹಾಂ ಅಕ್ಕಿ ಪಕ್ಷಿನ ಬೀಜ ಹಾಕಿ ಬಿಟ್ಟು ಬಿಟ್ಟಿರೋದು ಇದು.
ಬೀಜ ಹಾಕಿಲ್ಲ, ಅಕ್ಕಿ ಪಕ್ಷಿ ತಿಂದು ಹಾಕಿ ಹೋಗಿರೋದು.
ಹಾಂ ಹಾಂ
ಇಲ್ಲ ನೋಡಿ, ಎಲ್ಲ ಗೊನೆ ನೋಡಿ, ಇದು ಎರಡನೇ ಕೂಡ ಇದು.
ಹ್ಞೂ
ಇದಕ್ಕೆ ನಾವು ಸೈನಿಂಗ್ ನೋಡಿ ಹೆಂಗಿದೆ ಇದು.
ಹ್ಞೂ
ಮಾಡ್ಬೇಕು, ತಾಳ್ಮೆಯಿಂದ ಮಾಡ್ಬೇಕಲ್ಲ.
ಹ್ಞೂ ಹ್ಞೂ ಇಲ್ಲೆಲ್ಲ ಇದು ಹಾಕಿದ್ದೀರಾ, ರೇಷ್ಮೆ ಕಡ್ಡಿನೂ ಹಾಕಿದ್ದೀರಾ?
ಆ ಥರ ಎಲ್ಲ ಪ್ಯಾಷನ್ ಫ್ರೂಟ್ ಎಲ್ಲ ಪ್ಯಾಷನ್ ಫ್ರೂಟು ಜ್ಯೂಸ್ ಆರಾಮ, ಜ್ಯೂಸ್ ಹೆಲ್ತ್ಗೆ ತುಂಬ ಒಳ್ಳೇದು.
ಹ್ಞೂ
ಜ್ಯೂಸ್ ಮಾಡಕ್ಕೆ ಆರಾಮ ಕುಡಿಯೋದು. ಸುಮ್ಮನೆ ಎಲ್ಲ ನೋಡಿ, ಹಾಂ ಜ್ಯೂಸ್ ಹಣ್ಣು ಸುಮ್ಮನೆ ಎಲ್ಲೋ ಇದು ಮಾಡೋ ಬದಲು ನೆಟ್ಟರು ಆಯ್ತಲ್ಲ, ಮನೆಗೆ ಆಯ್ತಲ್ಲ, ನಾವು ಕುಡಿಯೋಕೆ ತಿನ್ನೋಕೆ ಆಯ್ತಲ್ಲ, ಬೇಕಾದ್ರೆ ನಾಲ್ಕು ಜನ ಕೊಡ್ಬೋದು ನಾವು.
ಓ ಜ್ಯೂಸ್ ಹಣ್ಣು. ಹ್ಞೂ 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 ಹೌದು. ಹ್ಞೂ ಹ್ಞೂ ಹ್ಞೂ
ಈ ಥರ ಬನ್ನಿ ಇಲ್ಲಿ ನೋಡಿ, ಇದು ನೋಡಿ ವಿಡಿಯೋ ಹೆಂಗಾಗಿದೆ, ಹೆಂಗಿದೆ ಕಾಯಿ. ಇದೆಷ್ಟು ಇನ್ನೆಷ್ಟು ಬರಬೇಕು ರೇಗಿ, ಇನ್ನೆಷ್ಟು ಬರ್ಬೇಕಿದ್ರೆ ಎರಡನೇದು
ಏನು ಬರುತ್ತಲ್ಲ, ಒಂದು ಹತ್ತು ಕೆ ಜಿ ಬರುತ್ತಲ್ಲ, ಎಂಟರಿಂದ ಹತ್ತು ಕೆ ಜಿ ಬರುತ್ತೆ ಮಿನಿಮಮ್ಮು.
ನಂಗೆ ಹತ್ತು ಬಂದರೆ ಸಾಕು, ಎಂಟು ಬಂದರೆ ಸಾಕು ನನಗೆ.
ಹಾಂ, ಹತ್ಕಂದ್ರೆ ಹತ್ತು ಬಂದರೆ ಏನು ಸಮಸ್ಯೆ ಇಲ್ಲ.
ಈ ಕಡೆ ಬಂದಿದ್ದಿಲ್ಲ.
ಹ್ಞೂ ಬಂದಿದೆ, ಅದು ಬರುತ್ತೆ.
ಇಲ್ಲಿ ನೋಡಿ, ಇದು ಫಸ್ಟ್ನೇ ಕುಳೆ, ಇದು
ಫಸ್ಟ್ನೇ ಕುಳ್ಳ ಇದು, ಎರಡನೇ ಕುಳ್ಳೆನಾ?
ಇದು ಎರಡನೇ ಕುಳೆ.
ಹಾಂ ಹಾಂ ಹ್ಞೂ
ಇದನ್ನೇನು ಮಾಡ್ತೀವಿ ಅಂದರೆ ಗೊನೆ ಕಟ್ ಮಾಡ್ಕೊಂಡು ಇದನ್ನು ಸ್ಟೆಮ್ ಕಟ್ ಮಾಡಲ್ಲ.
ಹ್ಞೂ ಹ್ಞೂ
ಇದೇನು ಅದು ಸ್ಟೆಮ್ ಎಲ್ಲ ಒಣಗಿ ಒಣಗಿ ರಸ ಎಲ್ಲ ಮಾಡುತ್ತೆ, ಪಕ್ಕದಲ್ಲಿ ಮರಿಗೆ ಸಪೋರ್ಟ್ ಆಗಿರ್ತದೆ ಜಾಸ್ತಿ.
ಹ್ಞೂ ಹ್ಞೂ ಹ್ಞೂ
ಅವಾಗ ನಾವು ಫಸ್ಟ್ ವರ್ಷ ನಾವು ಹಂಡ್ರೆಡ್ ಪರ್ಸೆಂಟ್ ಕೆಲಸ ಮಾಡಿದ್ದೀವಿ ಅಂದರೆ ನೆಕ್ಸ್ಟ್ ವರ್ಷ ಟ್ವೆಂಟಿ ಪರ್ಸೆಂಟ್ ಕೆಲಸ ಮಾಡೋ ಸಾಕು.
ಹ್ಞೂ
ಟ್ವೆಂಟಿ ಪರ್ಸೆಂಟ್ ಏನಪ್ಪ ಅಂದರೆ ಸೊ ಲೈಟಾಗಿ ಗೊಬ್ಬರ ಅದು ಸೈಡಲ್ಲಿ ಕಂಗೆಲ್ಲ ಕುಯ್ಕೋಬೇಕು, ಒಂದು ಬಿಟ್ಟಿರ್ತೀವಿ ಬಿಕ್ಕೋದೆಲ್ಲ ಕುಯ್ಕೋಬೇಕು.
ಹ್ಞೂ ಹ್ಞೂ
ಇದನ್ನು ನೀಟಾಗಿ ಎಲ್ಲದು ಕೊಳ್ತು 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 ಇಳಿತಾ ಇರ್ತದೆ, ರೇಜ್ ಆಯ್ತಾ ಇರ್ತದೆ, ಹಿಂಗೆ ಹೋಯ್ತಾ ಇರ್ತದೆ, ಹಿಂಗೆ ಹೋಯ್ತಾ ಇರ್ತದೆ.
ಹ್ಞೂ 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 ಹ್ಞೂ
ಅವಾಗ ಇದು ಇದನ್ನು ಬರೋ ಪೋಷಕಾಂಶ ತಗೊಳ್ತಾ ಇರ್ತದೆ.
ಹ್ಞೂ ಹ್ಞೂ ಓಕೆ.
ಇದೆಲ್ಲ ಕೋಕೋ,
ಪಪಾಯ ಎಲ್ಲ ಚೆನ್ನಾಗಿ ಬೆಳೆದಿದೆ ಕಣ್ರಿ.
ಇದೆಲ್ಲ ಹಕ್ಕಿ ಪಕ್ಷಿಗೆ ಅಂತ ನೆಟ್ಟಿದ್ದು ನಾನು, ನಮಗೋಸ್ಕರ ಅಲ್ಲ ಇದು.
ಹೌದಾ? ಹ್ಞೂ ಇದು ಇದು ನಿಂಬೆಹಣ್ಣ ಏಲಕ್ಕಿನ ಇದು ಮೂಸಂಬಿ ಇರಬೇಕಾ?
ಇಲ್ಲ ಇಲ್ಲ, ಮೂಸಂಬಿ ಏನೋ ಹ್ಞೂ, ಚೆರಿ ಮೂಸಂಬಿ.
ಹ್ಞೂ. ಅಷ್ಟು ಅರ್ಶಿನ ಏನು ಪರ್ಪಸ್ ನೆಡ್ತಾ ಇದ್ದೀರಾ? ಅರ್ಶಿನ ಎಷ್ಟೊಂದು ಹಾಕಿದ್ದೀರಲ್ಲ?
ಅಷ್ಟೇ, ನಮ್ಮ ಇಮ್ಯುನಿಟಿ ಪವರ್ ಚೆನ್ನಾಗಿರಲಿ ಅಂತ. ಭೂಮಿಗೆ ಇಮ್ಯುನಿಟಿ ಪವರ್ ಚೆನ್ನಾಗಿರ್ತದೆ, ನಾವು ಕಿತ್ತೆಲ್ಲ ಸೇಲ್ ಮಾಡ್ಕೋಬೋದು.
ಇಮ್ಯುನಿಟಿ ಪವರ್. ಹ್ಞೂ ಹ್ಞೂ ಓಕೆ ಓಕೆ.
ಇಲ್ಲಿ ಎಲ್ಲ ಥರ ಈಗ ನಮ್ಗೆ ಅದಕ್ಕೇನು ಸಪ್ರೇಟಾಗಿ ಜಾಗ ಬೇಕಾಗಿಲ್ಲ, ಮುಳ್ಳಲ್ಲೇ ಬರುತ್ತೆ.
ಇದು ಇದನ್ನೆಲ್ಲ ನೀವು ಎಲ್ಲಿ ಕಲ್ತ್ರಿ? ಯಾವ ಥರ ಎಲ್ಲಿ ನೋಡಿ ಕಲ್ತ್ರಿ ಈ ಥರ ಬೇಸಾಯ ಮಾಡಬೇಕು?
ನಾವು ಆ್ಯಕ್ಚುಲಿ ನಾವು ಬೆಂಗಳೂರು ಇದ್ವಿ, ಬಂದ್ವಲ್ಲ ಮಾಡ್ತಾ ಇದ್ವಿ, ಕೆಮಿಕಲ್ ಹಾಕ್ತೋ ಸುಮ್ಮನೆ ಯೂಟ್ಯೂಬಲ್ಲಿ ಕೆಲವೊಂದು ನೋಡ್ತಾ ಇದ್ದೋ, ಹಂಗೆ ಬರುತ್ತೆ ಹಿಂಗೆ ಬರುತ್ತೆ ಅಂತ ಕೆಲವರು ಎಲ್ಲ ಹೇಳ್ತಾ ಇರ್ತಾರೆ.
ಹ್ಞೂ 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 ಹ್ಞೂ
ಬಟ್ ಅದು ನೋಡಿದ್ವಿ, ಪ್ರಾಕ್ಟಿಕಲ್ ನೋಡುವಂಥ ತೋಟದಲ್ಲಿ ಹಳೆಯ ರೈತರುಗಳೆಲ್ಲ ವೀಡಿಯೋಗಳು ನೋಡಿದ್ವಿ, ಹಳೆ ರೈತರುಗಳನ್ನ ಮೀಟ್ ಮಾಡಿದ್ವಿ, ಮಾಡಿರುವಂಥವ್ರನ್ನ ಈಗ ಹತ್ತು ವರ್ಷ ಹದಿನೈದು ವರ್ಷದಿಂದ ಮಾಡುವಂಥವ್ರನ್ನ ಕನೆಕ್ಟ್ ಮಾಡಿದ್ವಿ, ನೋಡಿದ್ವಿ.
ಹ್ಞೂ ಹ್ಞೂ ಹ್ಞೂ
ಆಮ್ಯಾಗ ಸ್ವಲ್ಪ ಏನು ಮಾಡಿದ್ವಿ, ಆಗುತ್ತಿಲ್ಲವೋ ನಮ್ಮ ತೋ ಜಮೀನಿಗೆ ಅಂತ ಸ್ವಲ್ಪ ಒಂದು ಹತ್ತು ಹತ್ತು ಕುಂಟೆ ಹತ್ತು ಹತ್ತು ಕುಂಟೆ ಚೇಂಜ್ ಮಾಡ್ಕೊ ಬಂದ್ವಿ.
ಹ್ಞೂ
ಆಮೇಲೆ ಸ್ವಲ್ಪ ಒಂದು ಟರ್ನ್ ಆಯಿತು, ಓಕೆ ಮಾಡ್ಬೋದಲ್ಲ ಅಂದ್ಬಿಟ್ಟು ಎಲ್ಲ ಈ ಥರ ಎಲ್ಲ ಇದು ಎರಡನೇ ಸರಿ ಮಾಡಿದ್ದು, ಅದು ಫಸ್ಟ್ ಮಾಡಿದ್ದು, ಇದು ಸೆಕೆಂಡ್ ಮಾಡಿದ್ದು, ಎಲ್ಲ ಭೂಮಿನ ಇದೇ ಥರ ಮಾಡ್ಕೊ ಹೋಗ್ತಾ ಇದೀವಿ.
ಹ್ಞೂ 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 ಹ್ಞೂ
ಇನ್ನೊಂದು ಹತ್ತು ವರ್ಷ ಮಾಡಬೇಕು, ಆಮೇಲೆ ಎಲ್ಲ ಸ್ಟಾಪ್ ಮಾಡಬೇಕು, ಅಂದರೆ ಅದೇ ಸೃಷ್ಟಿ ಆಗಬೇಕು.
ಹ್ಞೂ ಹ್ಞೂ
ನೋಡಿ ಬಾಳೆ ಇರ್ತದೆ, ಎಲ್ಲ ನಿಂಬೆ ಇದೆ, ಇಲ್ಲೇ ಗೊಬ್ಬರ ಉಳ್ಬೇಕು, ಇಲ್ಲೇ ಹಾಕಬೇಕು, ನೈಸರ್ಗಿಕವಾಗಿ ಆಗಬೇಕು ಅಂತ ಮಾಡಿದ್ದೀವಿ.
ಹ್ಞೂ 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 ಹ್ಞೂ
ಸರ್ ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮೇ ಬಂದಿದೆ, ನೈಸರ್ಗಿಕವಾಗಿ ಕೃಷಿ ಮಾಡಬೇಕು ಅಂತ.
ಹ್ಞೂ ಹ್ಞೂ ಬಜೆಟಲ್ಲಿ ಬಜೆಟಲ್ಲಿ ಹಾಂ ಹಾಂ.
ಅದೇ ಎಷ್ಟೋ ಕೋಟಿ ಮಂಡನೆ ಮಾಡೋರೆ ಈ ಸರಿ ಬಜೆಟ್, ಲಾಸ್ಟ್ ಟೈಮ್ ಬಜೆಟಲ್ಲಿ ಬಜೆಟಲ್ಲಿ ಮಾಡೋರೆ. ಬಟ್ ಇದೆಲ್ಲ ನಾವು ಯಾವ ರೀತಿ ಮಾಡ್ಕೋಬೇಕು, ಇಲ್ಲೇ ಮಾಡ್ಕೋಬೇಕು.
ಹ್ಞೂ
ತರಕಾರಿನೇ ಬರುವಂಥದ್ದು ಬಿಡಿ ಎಷ್ಟೋ, ಅದು ಡಿಪೆಂಡ್ಸ್ ಆಗಬಾರ್ದು.
ಹ್ಞೂ ಹ್ಞೂ ಹ್ಞೂ
ನಾವು ನಮ್ಮದು ನಾನು ಏನಂದರೆ ಮಾಡಬೇಕು, ಬಟ್ ಬರೋದನ್ನು ನಾವು ಜೊತೆಗೆ ಸಪೋರ್ಟಾಗಿ ತಗೋಬೇಕು. ನಾವು ಸರ್ಕಾರ ಹೇಳ್ತು ಕೊಡಲಿವಲ್ಲ ಅಂತಲ್ಲ, ನಾನು ಜೀವನ ಮಾಡೋಕ್ಕೆ ನನ್ನ ಫುಡ್ಗೆ ನಾವು ಕೊಡೋಂಥ ಫುಡ್ಡು ರೈತರಿಗೆ ಜನ ತಿನ್ನುವಂಥದ್ದು ಕ್ವಾಲಿಟಿ ಇರಬೇಕು.
ಹ್ಞೂ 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 ಹ್ಞೂ
ಕ್ವಾಲಿಟಿ ಮೇಂಟೈನ್ ಮಾಡಿದ್ರೆ ನೀವು ಇಲ್ಲೇ ಸೇಲ್ ಮಾಡ್ಬೋದು, ನಿಮ್ಮ ನಮ್ಮ ತೋಟಗಳಲ್ಲೇ ಮನೆ ತನಕ ಸೇಲ್ ಮಾಡ್ಕೋಬೋದು, ಹುಡುಕ ಬರ್ತಾರೆ.
ಹ್ಞೂ
ಬಟ್ ಎಲ್ಲರೂ ಅಷ್ಟೇ, ಆದಷ್ಟು ಇವತ್ತು ಯೂತ್ಸ್ ಯಾರೂ ಬರ್ತಾಯಿಲ್ಲ ಇದಕ್ಕೆ, ಏನು ಕೃಷಿಗೆ ಬರ್ತಾಯಿಲ್ಲ.
ಹ್ಞೂ ಹ್ಞೂ
ಬಟ್ ಆದಷ್ಟು ಇಂತ ಮಾಡಿರುವಂಥವ್ರು ನೋಡ್ಬಿಟ್ಟು ಮಾಡಿರಿ, ಮಾಡಿ ಅಂತ ಯಾರಿಗೂ ಹೇಳಲ್ಲ ನಾವು.
ಹ್ಞೂ ನೀವು ಈಗಿನ ಯೂಸ್ಗೆ ಏನು ಸಜ ಇದು ಕೊಡ್ತೀರಾ, ಮೆಸೇಜ್ ಕೊಡ್ತೀರಾ?
ಅದೇ ಅದೇ ಹೇಳ್ತಾರೆ ನಾನು ಅದನ್ನು ನೀವು ಮಾಡುವಂಥ ರೈತರು ಇವಾಗ ಬೆಂಗಳೂರು ಹತ್ತು ಸಾವಿರ ಇಪ್ಪತ್ತು ಸಾವಿರ ಐವತ್ತು ಸಾವಿರ ಸಂಪಾದನೆ ಮಾಡ್ತಾರೆ, ಒಂದು ಲಕ್ಷ ಸಂಪಾದನೆ ಮಾಡೋನು ಇವತ್ತು ರಿಸ್ಕ್ ಆಗದೆ ಮಾಡೋಕ್ಕೆ ಮಾಡ ನೆಮ್ಮದಿ ಇಲ್ಲ ಅನ್ನೋದು.
ಹ್ಞೂ ಹ್ಞೂ ನೆಮ್ಮದಿ ನೆಮ್ಮದಿ ಇಲ್ಲ ಅಂತೀರಾ?
ನಾವು ಬೇರೆ ಸೋರ್ಸ್ ಸೈಡ್ ಇನ್ಕಮ್ ಬರಬೇಕು ಅಂತ ಪ್ಲ್ಯಾನ್ ಮಾಡ್ತಾರೆ.
ಹ್ಞೂ
ಮಾಡೋ ಜೊತೆಗೆ ನಿಮ್ಮ ಉಳಿತಾಯದಲ್ಲಿ ಈಗ ನಿಮ್ಗೆ ಐವತ್ತು ಸಾವಿರ ಸಂಪಾದನೆ ಮಾಡ್ತೀನಿ, ಹತ್ತು ಸಾವಿರ ರೂಪಾಯಿ ಉಳಿತದೆ ಅನ್ಕೊಳ್ಳಿ, ನಿಮ್ಗೆ ಸೇವ್ ಸೇವಿಂಗ್ಸ್ ಅಂತ ಇಟ್ಟಿರ್ತೀರಲ್ಲ, ಅಟ್ಲೀಸ್ಟ್ ನೀವು ಅದ್ರಲ್ಲಿ ಎರಡು ಸಾವಿರ ರೂಪಾಯಿ ಖರ್ಚು ಮಾಡಿ, ಬರೀ ಎರಡು ಸಾವಿರ ರೂಪಾಯಿ, ಟ್ವೆಂಟಿ ಪರ್ಸೆಂಟು.
ಹ್ಞೂ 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 ಹ್ಞೂ
ಅದನ್ನು ಬಂದು ನಿಮ್ಮ ತೋಟದಲ್ಲಿ ಏನಿದೆ, ಏನು ಫಸ್ಟ್ ಏನಿದೆ, ಏನು ಮಾಡ್ಬೋದು ಅಂತ ಒಬ್ಬನ ಯಾರ ಕರ್ಕೊಬಂದು ತೋರಿಸಿ. ನಿಮ್ಮ ಅಕ್ಕಪಕ್ಕದಲ್ಲಿ ಯಾರೋ ರೈತರುಗಳು ಮಾಡಿರೋ ಇದ್ದೇ ಇರ್ತಾರೆ, ಯಾರು ಬರ್ತಾರೆ ಈ ಥರ ಹೆಲ್ಪ್ ಮಾಡಿ ಅಂದ್ರೆ ಯಾರು ಬಂದೇ ಬರ್ತಾರೆ.
ಹ್ಞೂ ಹ್ಞೂ ಹ್ಞೂ
ನೋಡ್ಕೊ ಬಂದರೆ ನೀವು ಒಂದೊಂದು ಎರಡು ಸಾವಿರ ಎರಡು ಸಾವಿರ ಇನ್ವೆಸ್ಟ್ ಮಾಡ್ಕೊತಾ ಹೋಗಿ, ನೀವು ಜಾಬಲ್ಲಿ ರಿಸೈನ್ ಮಾಡೋವರೆಗೂ.
ಹ್ಞೂ ಹ್ಞೂ
ಅಷ್ಟರಲ್ಲಿ ರಿಸೈನ್ ಮಾಡೋ ಅಷ್ಟರಲ್ಲಿ ರಿಸೈನ್ ಮಾಡೋದು ಯಾವಾಗ ಏನು ಸ್ಯಾಲ್ರಿ ಬರ್ತಾ ಇರ್ತಲ್ಲ, ಅಷ್ಟು ಬರೋ ಥರ ಇಲ್ಲಿ ಪ್ಲ್ಯಾನ್ ಇಟ್ಕೊಳ್ಳಿ ನೀವು.
ಹ್ಞೂ ಹ್ಞೂ
ಒಂದು ಐವತ್ತು ಸಾವಿರ ಬರ್ತದೆ ಅಟ್ಲೀಸ್ಟ್ ಒಂದು ನಲ್ವತ್ತು ಸಾವಿರ ಬರೋ ಥರ ಪ್ಲ್ಯಾನ್ ಇಟ್ಕೊಳ್ಳಿ.
ಹ್ಞೂ
ಇಲ್ಲಿ ಸೋರ್ಸ್ ಆರಾಮಾಗಿ ಊರಲ್ಲಿ ಹೋಗಿ ನಾನು ವ್ಯವಸಾಯ ಮಾಡೋದು ನಲ್ವತ್ತು ಸಾವಿರ ಸಂಪಾದನೆ ಮಾಡ್ತೀನಿ ಅಂತ.
ಹ್ಞೂ ಹ್ಞೂ
ಬಟ್ ನೀವು ಅಲ್ಲಿ ಒಂಬತ್ತರಿಂದ ಐದು, ನೀವು ಬೆಳಗ್ಗೆಯಿಂದ ನೀವು ಆರರಿಂದ ಒಂಬತ್ತು ಕ್ಲೋಸ್ ಆಟ, ನೀವು ಎಷ್ಟು ಎಲ್ಲ ಫಂಕ್ಷನ್ನು, ಮೀಟಿಂಗು, ಇನ್ನೊಂದು ನಿಮ್ಮ ಕಾರ್ಯಕ್ರಮಗಳು ಅಲ್ಲಿ ಹೋಗಿ ಸಿಬ್ಬ ನಾಲ್ಕು ಗಂಟೆಗೆ ಬರ್ತೀರಾ, ನಾಲ್ಕು ಗಂಟೆಗೆ ಬಂದು ಕೆಲಸ ಮಾಡಿದ್ರೆ ಮುಗೀತು.
ಹ್ಞೂ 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 ಯಾವಾಗಾರು ಬಂದು ಮಾಡ್ಬೋದು.
ಟೈಮಿಂಗ್ಸ್ ಇಲ್ಲ. ನೀನು ಬಂದು ಆರು ಗಂಟೆ ಗಂಟೆಗೆ ಮಾಡೋ ಯಾರು ಕೇಳಲ್ಲ, ನೀನು ಬೆಳಗ್ಗೆ ಐದು ಗಂಟೆಗೆ ಹೋಗಿ ಯಾರು ಕೇಳಲ್ಲ, ಕೇಳೋರು ಯಾರೂ ಇಲ್ಲ.
ಹ್ಞೂ ಕೇಳೋರು ಯಾರೂ ಇಲ್ಲ. ಹ್ಞೂ
ಬಟ್ ಬರೋ ಇನ್ಕಮ್ ಸೋರ್ಸ್ ಬರೋಕ್ಕೆ ಏನು ಮಾಡಬೇಕು, ಸ್ಟಾರ್ಟಿಂಗ್ ಏನು ಬರುತ್ತೆ ಡೆವಲಪ್ ಮಾಡೋಕ್ಕೆ ನೋಡೋಕೆ ಒಂದು ಬಾಳೆ ಹಾಕಿ, ನಿಮ್ದು ಒಂದು ಎಕರೆ ಇದೆ,
ಹ್ಞೂ ಫಸ್ಟು ಭೂಮಿನ ಡೆವಲಪ್ ಮಾಡಿಬಿಡಿ. ಹ್ಞೂ ಒಂದು ವರ್ಷದಲ್ಲಿ ಇನ್ಕಮ್ ಬರೋ ಥರ ಬಾಳೆ.
ಐವತ್ತು ಅರವತ್ತು ಬಾಳೆ ಹಾಕಿ ಬರ್ತಾ ಇರ್ತದೆ.
ಹ್ಞೂ ಹ್ಞೂ
ಅದು ನೆಕ್ಸ್ಟ್ ಬೇರೆ ಅದು ನೆಕ್ಸ್ಟ್ ವರ್ಷ ಸ್ಟಾರ್ಟ್ ಆಯ್ತದೆ. ಗುಂಪು ಬಾಳೆ ಥರ ಮಾಡ್ಬಿಡಿ.
ಹ್ಞೂ
ಒಂದು ವರ್ಷ ಆದಮೇಲೆ ನಿಮಗೆ ಹದಿನೈದು ದಿವಸ ತಿಂಗಳಿಗೆಲ್ಲ ಇನ್ಕಮ್ ಬರೋಕ್ಕೆ ಸ್ಟಾರ್ಟ್ ಆಗ್ಬಿಡ್ತದೆ.
ಹ್ಞೂ
ನಾಲ್ಕು ಗೊನೆ, ಐದು ಗೊನೆ, ಹತ್ತು ಗೊನೆ, ಇಪ್ಪತ್ತು ಗೊನೆ ಸಿಗೋಕೆ ಸ್ಟಾರ್ಟ್ ಆಯ್ತದೆ.
ಹ್ಞೂ
ಇವತ್ತು ಮೂವತ್ತು ರೂಪಾಯಿ ಅಂದ್ರೆ ಮುನ್ನೂರು ರೂಪಾಯಿ ಒಂದು ಗೊನೆ, ಹತ್ತು ಗೊನೆ ಕಟ್ ಮಾಡಿ ಮೂರು ಸಾವಿರ ರೂಪಾಯಿ ಆಯಿತು.
ಹ್ಞೂ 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 ಹ್ಞೂ
ನೀವು ಬೆಂಗಳೂರಿಗೆ ಬರ್ತೀರಾ, ಮೂರು ಹತ್ತು ಗೊನೆ ಕಟ್ ಮಾಡಾಕ್ತೀರಾ, ಮೂರು ಮೂರು ಸಾವಿರ ಸಿಗ್ತದೆ. ನಿಮಗೆ ಡೀಸೆಲ್ ಒಂದು ಸಾವಿರ ತಗೊಳ್ಳಿ, ನೀವು ಮನೆಗೆ ಬೇಕಾದ್ರೆ ಫುಡ್ ಸಿಗ್ತದೆ, ತೋಟದಲ್ಲಿ ಸಿಗ್ತದೆ, ಎರಡು ಸಾವಿರ ರೂಪಾಯಿ ಲಾಭ ಆಯಿತು, ನೀವು ಹೋಗ್ಬೋದು. ಲೇಬರ್ಗೆ ಐನೂರು ರೂಪಾಯಿ ಕೊಡಿ, ಇನ್ನೊಂದು ಸಾವಿರ ರೂಪಾಯಿ ಸಿಕ್ತು, ಆರಾಮಾಗಿ ಜೀವನ ಮಾಡ್ಬೋದು.
ಹ್ಞೂ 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 ಹ್ಞೂ
ಬಟ್ ಸ್ಟಾರ್ಟಿಂಗಲ್ಲಿ ಬರಲ್ಲ, ಯಾವ್ದ್ರಲ್ಲೂ ಬರಲ್ಲ. ಅದು ಮ್ಯಾಕ್ಸಿಮಮ್ ತಾಳ್ಮೆ ಇದ್ದರೆ ಮಾತ್ರ ಮಾಡಿ.
ಹ್ಞೂ
ತಾಳ್ಮೆ ಇಲ್ಲದೆ ಬಂದ್ಬಿಟ್ಟು ನೀವು ಬರೋದ್ರಿಂದ ನಾಲ್ಕು ಜನನೂ ಹಾಳು ಮಾಡೋಕೆ ಹೋಗ್ಬಿಟ್ಟಿರಿ.
ಹ್ಞೂ
ಯಾಕಂದರೆ ಸ್ಟಾರ್ಟಿಂಗಲ್ಲಿ ಬಂದು ಓ ಸಲ ಓಪಲ್ ಬಂದ್ಬಿಟ್ಟು ಹೆಂಗೆ ಅಂದರೆ ಇವರೇ ಮಾಡೋಕ್ಕಾಗಲ್ಲ ನಾವೇನು ಮಾಡೋಕ್ಕಾಗೋದು ಅಂತ ಮಾಡೋರ ಆಸಕ್ತಿನೂ ಹೋಯ್ತದೆ.
ಹ್ಞೂ ಹ್ಞೂ
ತಾಳ್ಮೆಯಿಂದ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗ್ಬೋದು.
ಹ್ಞೂ
ಬಟ್ ನನಗೂ ಈಗ ಏನು ಸಕ್ಸಸ್ ಆಗಿಲ್ಲ.
ಹ್ಞೂ ಹ್ಞೂ
ನಾನು ಇನ್ನೂ ಐದು ವರ್ಷ ಹೋದರೆ ನಾನು ಕಂಡಿದ್ದೀನಿ, ನಾನು ಮಿನಿಮಮ್ ಇಪ್ಪತ್ತು ಹದಿನೈದು ಇಪ್ಪತ್ತು ಲಕ್ಷ ಬರ್ ಬರಲೇಬೇಕು ಅಂತ.
ಇವಾಗ ಎಷ್ಟು ಅರ್ನ್ ಮಾಡ್ತಿದ್ದೀರಿ? ಇವಾಗ ಟೋಟಲ್ ನಾಲ್ಕು ವರ್ಷ ನಾಲ್ಕು ವರ್ಷ ಎರಡು ಸಾವಿರದ ಇಪ್ಪತ್ತರಿಂದ ಅಲ್ವಾ ನೀವು ಮಾಡ್ತಾ ಇರೋದು?
ನಾಲ್ಕು ವರ್ಷ ಆಯಿತು, ಇಪ್ಪತ್ತೊಂದರಿಂದ ಸಾವಯವ ಅಲ್ಲ, ಅಂದರೆ ಇಪ್ಪತ್ತರಿಂದ ಮಾಡ್ತಾಯಿದ್ದೀನಿ, ಇಪ್ಪತ್ತೊಂದು ಸಾವಯವದಲ್ಲಿ ಹೇಳ್ತಾ ಇದ್ದೀನಿ ನಾನು.
ಇಪ್ಪತ್ತೊಂದರಿಂದ ಅಂದರೆ ನಾಲ್ಕು ವರ್ಷ ಆಯಿತು. ಹ್ಞೂ ಸಾವಯವ, ಅದೇ ಅದೇ ಸಾವಯವದಲ್ಲೇ ಮಾಡ್ತಾ ಇದ್ರಲ್ವಾ?
ಇದೆಲ್ಲ ನಾನು ಹೇಳ್ತಾ ಇರೋದು ಸಾವಯವ ಸಮ್ ರೇಟೆಡ್ ಆಗಿ ಕೆಮಿಕಲ್ ಮುಕ್ತವಾಗಿ.
ಇವಾಗ ಇದನ್ನ ಮಾರ್ಕೆಟಿಂಗ್ ಯಾವ ಥರ ಮಾಡ್ತಾ ಇದ್ದೀರಾ? ಎಲ್ಲ ಹಣ್ಣು ತರಕಾರಿಗಳು ಇವಾಗೆಲ್ಲ ಬೆಳೀತಾ ಇದ್ದೀರಲ್ಲ? ಹಾಂ.
ನಮಗೆ ಲೋಕಲ್ ಮಾರ್ಕೆಟ್ಗೂ ಹಾಕ್ತೀವಿ, ಕಂಪ್ನಿಗೂ ಕಳಿಸ್ತೀವಿ.
ಹ್ಞೂ
ಈಗ ಬೇಕೆ ಬಂದು ಇಲ್ಲೇ ಬಂದು ತಗೊಂಡು ಹೋಗ್ತಾರೆ.
ಹ್ಞೂ ಒಟ್ಟಿನಲ್ಲಿ ಇಲ್ಲೇ ಸುತ್ತಮುತ್ತ ಎಲ್ಲ ಸೇಲ್ ಮಾಡ್ತಿದ್ದೀರಾ?
ಈಗ ಎಳ್ನೀರೆಲ್ಲ ಮರ ಎಳ್ನೀರಿಗೆ ಹಾಕ್ತೀವಿ ನಾವು ಕೆಲವೊಂದು ಸತಿ, ಕೆಲವೊಂದು ಕಾಯಿ ಕಳಿಸ್ತೀವಿ, ಇಲ್ಲೇ ಆಯ್ತಲ್ಲ.
ಹ್ಞೂ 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 ಹೌದು.
ಇವತ್ತು ರೇಟ್ ಏನಿದೆ ಹೆಂಗೆ ಬೇಕಾದ್ರೆ ಮಲ್ಟಿಪಲ್ ಮಾಡ್ಕೋಬೋದು ನಾವು.
ಹ್ಞೂ ಹ್ಞೂ
ಸೃಷ್ಟಿ ನಾವು ಮಾಡ್ಬೇಕು ಮಾರ್ಕೆಟ, ಮಾರ್ಕೆಟ್ನವ್ರಿಗೆ ಬರೋಕ್ಕಿಲ್ಲ, ನಾವೇ ಮಾರ್ಕೆಟ್ನ ಸೃಷ್ಟಿ ಮಾಡ್ಬೇಕಿಲ್ಲಿ.
ಹ್ಞೂ
ಕ್ವಾಲಿಟಿ ಇದ್ದಾಗ ಹುಡುಕ ಬರ್ತಾರೆ, ಕ್ವಾಲಿಟಿ ಇಲ್ಲದೆ ಹೋದಾಗ ಹೇಳಿ ಎಲ್ಲರೂ ನೀವು ಎಲ್ಲೂ ಸೆಲ್ಲೋಕ್ಕಾಗಲ್ಲ, ಅದನ್ನು ಎಲ್ಲೂ ಸೇಲ್ ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ ಹ್ಞೂ
ಕ್ವಾಲಿಟಿ ಇದ್ದಾಗ ಡಿಮ್ಯಾಂಡ್ ಇರ್ತದೆ. ರೈತಂಗೆ ಗೊತ್ತಾಗ್ಬಿಟ್ಟು ನೋಡಿದ ತಕ್ಷಣ ಕ್ವಾಲಿಟಿ ಏನು ಕಾಯಿದೆ ಏನಿದೆ ಅಂತ ತಿನ್ನಲ್ಲ ಗೊತ್ತಾಗ್ಬಿಟ್ಟೆ ಎಷ್ಟು.
ಹ್ಞೂ
ಯಾಕಂದ್ರೆ ನಂದು ಬಾಳೆಹಣ್ಣು ನಮ್ಮ ಫ್ರೆಂಡ್ ಗೌರಿಬಿದನೂರು ತಗೊಂಡೋಗಿದ್ರು, ಅಲ್ಲೂ ಚೆನ್ನಾಗಿದೆ ಅಂತ ರಿಸಲ್ಟ್ ಬಂದೈತೆ.
ಹ್ಞೂ ಹ್ಞೂ
ತಿನ್ನೋದು ಕೊಟ್ಟಿದ್ದು ನಮ್ಮ ಫ್ರೆಂಡ್ಗೆ, ಅವ್ರ ಕಡೆಯಿಂದ ಅವ್ರ ಫ್ರೆಂಡ್ಗೆಲ್ಲ ಹೋಗಿತ್ತು.
ಹ್ಞೂ ಇಲ್ಲೆಲ್ಲ ಪೂರ್ತಿ ಏಲಕ್ಕಿ ಬಾಳೆನೆಲ್ಲ ಜಾಸ್ತಿ ಹಾಕಿರೋದು?
ಐ ಏಲಕ್ಕಿ, ಪಚ್ಚಬಾಳೆ, ರಸಬಾಳೆ, ಕೆಂಪು ಬಾಳೆ, ಇನ್ನು ಏನೇನೋ ಹೊರಗಡೆ ಬೇರೆ ಬೇರೆ ಇಟ್ಟಿದೆ, ಅದನ್ನು ಬರೋವರೆಗೂ ಗೊತ್ತಾಗಲ್ಲ.
ರಸಬಾಳೆನೂ ಇದೆಯಾ? ಹಾಂ ಹಾಂ. ಮೈಸೂರು ಇದು ನಂಜನಗೂಡು ಬಾಳೆ?
ಅದೇನು ರಸಬಾಳೆ, ಇದೇನು ರಸಬಾಳೆ.
ಅದೇ ಇದೇನು ರಸಬಾಳೆ? ಓಕೆ.
ಇಲ್ಲೇನು ಫುಲ್ಲು ಹತ್ತು ರಸಬಾಳೆ ಇದೆ.
ರಸಬಾಳೆ ಹತ್ತಿದ್ಯಾ? ಹ್ಞೂ ಹ್ಞೂ ಓಕೆ.
ಬಟ್ ಏನಪ್ಪ ಇದು ಮಾಡಿದ್ವಿ.
ಹ್ಞೂ ಎರೆಹುಳು ಇದಾ?
ಹಾಂ,
ಇದು ಎರೆಹುಳು ಗೊಬ್ಬರನಾ? ಎರೆಹುಳು ಗೊಬ್ಬರನಾ ಇದು?
ಎರೆಹುಳ ಗೊಬ್ಬರ ಅಲ್ಲ ಇದು, ಗೊಬ್ಬರಕ್ಕೆ ಎರೆಹುಳ ಬಿಟ್ಟಿರೋದು.
ಮತ್ತೆ ಬಿಟ್ಟಿದ್ದೀರ ಒಳಗಡೆ ಇದೆ.
ಒಂದು ಕೆ ಜಿ ಬಿಟ್ಟಿದ್ವಿ, ಎಲ್ಲ ಮಲ್ಟಿಪ್ಲಿಕೇಶನ್ ಆಗಲಿ ಅಂತ. ಸರ್ ಸರ್ ಇದು ಯಾವ ಪೋಸ್ಟ್ ನೋಡೋಣ, ನಾವು ತೆಗಿಯೋಣ ಹಂಗೆ ಅಡಿಲಿ ಕೆಳಗಡೆ ಎಲ್ಲಿ ತೆಗಿಯೋಣ, ಎರೆಹುಳ ಸಿಕ್ತು ನೋಡೋಣ, ಸಿಕ್ಕ ನೋಡೋಣ, ಸಿಕ್ಕದ್ಬೋಣ.
ಇಲ್ಲಿ ಇಲ್ಲಿ ಕಾಳ್ತಾವ ನೋಡಪ್ಪ.
ಹಿಂಗೆ ಕಾಲ್ತಾ ಬಿದ್ದೋಗೋಣ, ಇಲ್ಲಿ ಹಿಂಗೆ ಕಾಲ್ತಾ ಬಿದ್ದೋಗೋಣ.
ಹ್ಞೂ
ಮಣ್ಣಲ್ಲೇ ಬಂದಿಲ್ವಾ?
ಎಲ್ಲ ಮಲ್ಟಿಪಲ್ ಆಗ್ತಿದ್ಯಾ? ಎಷ್ಟು ಕೆ ಜಿ ತಂದು ಬಿಟ್ಟಿದ್ರಣ್ಣ?
ಇದನ್ನ ಏ ಸುಮಾರು ಒಂದು ಅರ್ಧ ಕೆ ಜಿ ಒಂದು ಕೆ ಜಿ ತಂದ್ಬಿಟ್ಟಿದ್ದೆ.
ಹ್ಞೂ ಹ್ಞೂ ಹ್ಞೂ
ಹೆಂಗೆ ಪ್ಲ್ಯಾನ್ ಮಾಡಿದ್ರೆ ಇದನ್ನ ಅಂದರೆ, ಈಗ ಎರಡು ಗೊಬ್ಬರ ಮಾಡಿ ಎಲ್ಲ ಹಾಕಬೇಕು, ಗೊಬ್ಬರ ಸಪ್ರೇಟ್ ಮಾಡಿ ಎಲ್ಲ ಮಾಡಬೇಕು.
ಹ್ಞೂ ಹ್ಞೂ
ಇದಕ್ಕೆ ಈಗ ಆಯ್ತಲ್ಲ, ಇದಕ್ಕೊಂದು ಎರಡು ಲೋಡ್ ಗೊಬ್ಬರ ಹೊಡ್ಸಿದ್ದೆ.
ಹ್ಞೂ
ಇದಕ್ಕೆಲ್ಲ ಫಸ್ಟು ಎಲ್ಲ ಮುಚ್ಚಿಗೆ ಮಾಡಿದೆ ನೋಡಿ ಕೊಟ್ಟಿಗೆ ಗೊಬ್ಬರನ.
ಕೊಟ್ಟಿಗೆ ಗೊಬ್ಬರ ಹೊಡ್ಸಿದ್ರಾ? ಹಾಂ.
ಇದಕ್ಕೆಲ್ಲ ಫಸ್ಟು ಎಲ್ಲ ಸತ್ತೆಗೆ ಎಲ್ಲ ಹಾಕಿ ಮುಚ್ಚಿಗೆ ಮಾಡಿದೆ, ಗರಿ ಹಾಕ್ತೆ.
ಹ್ಞೂ ಹ್ಞೂ
ತಿರ್ಬ ಇದಕ್ಕೆ ಸಿಂಕ್ಲರ್ ಹಾಕ್ತೆ ನೋಡಿ, ಸಿಂಕ್ಲರ್ ಐತಲ್ಲಿ ಕಾಣಿಸ್ತಾ ಇದೆಯಾ?
ಹಾಂ, ಕಾಣಿಸ್ತೈತೆ ಕಾಣಿಸ್ತೈತೆ ಸ್ಪ್ರಿಂಕ್ಲರ್.
ಸಿಂಕ್ಲರ್ ಹಾಕ್ತೆ.
ಹಾಂ.
ಇದಕ್ಕೆ ಏನು ಮಾಡಿ ಟ್ರೈಕೋಡ್ರಮ್ ಎಲ್ಲಾನು ಡ್ರಮ್ಮಲ್ಲಿ ಹಾಕ್ಬಿಟ್ಟು ಸ್ವಲ್ಪ ಎಲ್ಲ ಮಿಕ್ಸ್ ಮಾಡಿ ಟ್ರೈಕೋಡ್ರಮ್ ಹಾಕ್ತೆ.
ಹ್ಞೂ
ಅದು ಹಾಕಾದ್ಮೇಲೆ ಒಂದು ಕೆ ಒಂದು ಒಂದು ಕೆ ಜಿನ ತಂದ್ಬಿಟ್ಟು ಎರಡು ಸೆಂಟ್ರಿಗೆ ಹಾಕ್ಬಿಟ್ಟು ಅಲ್ಲಿಗೆ.
ಹ್ಞೂ
ಇದೇ ಮತ್ತೆ ಆಲ್ರೆಡಿ ಸುಮಾರು ಒಂದು ನಾಲ್ಕೈದು ಕೆ ಜಿ ಅಷ್ಟು ಸಿಕ್ಕೈತೆ ಎರೆಹುಳ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಗೊಬ್ಬರ ಹಾಕೋ ಟೈಮಲ್ಲಿ ಸಿಕ್ಕೈತೆ, ಹಂಗೆ ಡೈರೆಕ್ಟಾಗಿ ಹಾಕ್ಬಿಟ್ಟವ್ರೆ. ಇನ್ನೂ ಇದೆಲ್ಲ ಐತೆ, ಇದೆಲ್ಲ ಹಾಕ್ಬಿಟ್ರೆ ಕ್ಲಿಯರ್ ಆಯಿತು.
ಹ್ಞೂ
ಎರಡು ಗೊಬ್ಬರ ತಗೊಂಡ್ಬಂದು ಸಪ್ರೇಟ್ ಹಾಕಿ ಎರಡು ಸಪ್ರೇಟ್ ಎಲ್ಲ ಬಿಡೋಕ್ಕಿಂತ ತಿಪ್ಪೆಗೆ ಬಿಟ್ಬಿಡೋದು ಈಸಿ ಅಂತ.
ಹ್ಞೂ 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 ಹ್ಞೂ
ಅದಕ್ಕೆ ಇದೆಲ್ಲ ಡಿಪೆಂಡ್, ಹೆಂಗೆ ಗೊಬ್ಬರ ಹಾಕ್ಲೇಬೇಕಲ್ವಾ, ಸ್ವಲ್ಪ ಲೇಟ್ ಮಾಡಿ ಹಾಕೋದು.
ಹ್ಞೂ ಹ್ಞೂ
ಈಗ ಓಡಿಸ್ಬಿಡೋದು, ಒಂದು ಎರಡು ತಿಂಗಳು ಬಿಡ್ಕೊ ಹಾಕೋದು.
ಹ್ಞೂ
ಇದು ದನಿ ಗೊಬ್ಬರ ಏನಿಲ್ಲ, ದನಿ ಗೊಬ್ಬರ ಇದು.
ದನಿ ಗೊಬ್ಬರನೇ ಇದು, ಅದನ್ನೇ ಈ ಥರ ಆಗಿದೆ ನೋಡಿ, ನೋಡಿದ್ರಲ್ಲ. ಅದಕ್ಕೆ ನಿಮ್ಮ ಕೈಲಿ ತೆಗ್ಸಿದ್ದು ನಾನು,
ಹ್ಞೂ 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 ಓಕೆ.
ನಿಮ್ಮ ಜೊತೆಗೆ ಬಂದಲ್ಲ ನಾನು.
ಹಾಂ.
ಯಾಕಂದರೆ ಕೆಲವು ನೋಡ್ಕೊಬಿಟ್ರೆ ಸುಮ್ಮನೆ ಜನನ ಮೋಸ ಮಾಡ್ತಾರೆ ಅನ್ಕೊಬಿಡ್ತಾರೆ.
ಹ್ಞೂ
ಎಲ್ಲ ಕಡೆ ಆಗಿರೋದೇ ಹಂಗೆ. ಈಗ ನಮಗೆ ಒಬ್ರು ಲಾಸ್ಟ್ ಕೃಷಿ ಬದುಕಲ್ಲಿ ಒಂದು ಇದು ಮಾಡಿದ್ರು, ಜನನ ಯಾಮಾರಿಸ್ಬಿಡಿ ಅಂತ ಕಾಮೆಂಟ್ ಮಾಡಿದ್ರು.
ಹ್ಞೂ ಹ್ಞೂ
ಅದಕ್ಕೆ ತಲೆ ಕೆಡ್ಸೋಕೆ ನಮಗೇನು ಇದು ಮಾಡ್ಬೇಕಾಯ್ತು ಹಂಗೆ.
ಹ್ಞೂ
ಕೆಲವರು ಬಂದು ಪ್ರಾಕ್ಟಿಕಲ್ ಯಾರು ಮಾಡಲ್ಲ ಅಣ್ಣ, ತೋಟದಲ್ಲಿ ಬಂದು ನೋಡೋದು ಮಾಡೋದು. ಹಿಂಗೆ ಬಂದಿದ್ದು ಹುಡಿಕೊಂಡು ಆ್ಯಕ್ಚುಲಿ ನೀವು ವೀಡಿಯೋ ನೋಡೋಕ್ಕಿಂತ ತೋಟಗಳು ನೋಡಬೇಕು.
ಹ್ಞೂ
ಎಲ್ಲ ನಾನು ನೋಡಿ ಎಲ್ಲ ನೋಡಿ ಹೇಳೋಕ್ಕಾಗಲ್ಲ. ನಿಮ್ಮ ಫೋನಲ್ಲಿ ಮಾಡ್ತಾ ಇದೆ ಒಂದು, ಇಲ್ಲಿ ಎಷ್ಟು ಥರ ಸಿಗಿದೆ ವೆರೈಟೀಸ್ ನಿಮಗೆ.
ನಿಜ ಹೇಳೋಣ, ನಾನು ನೀನೇನು ಹಾಕಿದ್ಯಾ ಇದ್ರ ಎರಡರಷ್ಟು ಹಾಕಿದ್ದೀನಿ, ಬಟ್ ನಿನ್ನಷ್ಟು ರಿಸಲ್ಟ್ ಇಲ್ಲ ನಂದು.
ಹಾಂ ಹಾಂ ರಿಸಲ್ಟು ಅಂದರೆ ನೀವು ಅಂದರೆ ಎರಡು ಸತಿ ಹಾಕ್ಬಿಡೋದಲ್ಲ, ಅಂದರೆ ನೀವು ಹತ್ತೇ ಕುಂಟೆ ಮಾಡಿ, ಐದು ಕುಂಟೆ ಮಾಡಿ.
ಸುಳ್ಳಲ್ಲ, ಹಾಂ, ಈ ನಿಮ್ಮಷ್ಟು ರಿಸಲ್ಟು ಇಲ್ಲ. ಈಗ ಬಾಳೆಗೊನೆ ಅದಲ್ಲ, ನಾನು ಬಾಳೆಗೊನೆ ನೋಡಿದ್ರೆ ನಮ್ಮೇನಿದೆ ಇಷ್ಟು ಉದ್ದ ಅಷ್ಟೇ.
ಹಾಂ,
ಆರ್ಗ್ಯಾನಿಕಲ್ಲೇ ಮಾಡಿರೋದು. ಅಟ್ಲೀಸ್ಟ್ ನೀವು ಈ ಎರೆಹುಳ ಈಗ ಇಷ್ಟು ಗೊಬ್ಬರನೂ ಹಾಕಿಲ್ಲ ನಾವು.
ಅಲ್ಲ, ನೀವು ಆರ್ಗಾನಿಕಲ್ ಮಾಡ್ತೀವಿ ಅಂದರೆ ನೀವು ಬರೀ ಉಪ್ಸಾರು ಮುದ್ದೆ ಕೊಟ್ಟಿದ್ದೀರಿ. ಹೇಳ್ತೀನಿ ಕೇಳಿ, ಎಲ್ಲದಕ್ಕೂ ಉಪ್ಸಾರು ಮುದ್ದೆ ಮಾತ್ರ ಕೊಟ್ಟಿದ್ದೀರಿ. ಈ ಮುದ್ದೆ ಊಟ ನೀವೇನು ಕೊಡ್ಲಿವಲ್ಲ, ಒಬ್ಬಿಟ್ಟು ಊಟ ಆ ಥರ ಏನು ಕೊಡಲಿಲ್ಲ ನೀವು.
ಹಾಂ ಹಾಂ,
ಮಾಂಸ ಊಟ
ಮಾಂಸ ಊಟ ಅದೇ ಈ ಥರ ವೆರೈಟಿ ವೆರೈಟೀಸ್ ಏನು ಕೊಡಲಿ ನೀವು.
ವೆರೈಟಿ ವೆರೈಟಿ.
ಉಪ್ಸಾರು ಮುದ್ದೆ ಕೊಟ್ಬಿಟ್ಟು ನೀನು ಗೇಯಪ್ಪ ಅಂದರೆ ಒಂದು ಐವತ್ತು ಮೂಟೆ ಏನು ಕಾಯ್ತದೆ.
ಹಾಂ. ಹ್ಞೂ ದಪ್ಪ ಆಗು ಅಂದ್ರೆ ಎಲ್ಲ ಆಯ್ತದೆ.
ಹಂಗೆ ಆ ಥರ ಒಂದೇ ಫುಡ್ ಕೊಟ್ಟಿರ್ತೀರಿ, ತಿಪ್ಪೆ ಗೊಬ್ಬರ ಒಂದೇ ಕೊಟ್ಟಿರ್ತೀರಿ.
ಹ್ಞೂ ಹ್ಞೂ
ಒಂದೇ ಕೊಟ್ಟರು ಏನು ರಿಸಲ್ಟ್ ಬರಲ್ಲ. ಇವತ್ತಿನ ತಿಪ್ಪೆ ಗೊಬ್ಬರ ಪರ್ಸೆಂಟೇಜ್ ಲೆಕ್ಕ ಹಾಕ್ಬಿಟ್ರೆ ತುಂಬಾನೇ ಹಾಕ್ಲೇ ಹಾಕ್ತಿರೋ ಆಯ್ತದೆ ಅನ್ನಿಸ್ತಾ ಬರ್ತದೆ. ಇದೆಲ್ಲ ಹಾಕ್ಲೇಬೇಕು.
ಈ ಸೀಮೆ ಹಸು ಗೊಬ್ಬರದಲ್ಲಿ ಏನೂ ಇಲ್ಲ.
ಆದರೆ ಇದು ಏನು ಗೊಬ್ಬರದಲ್ಲೇ ಇಲ್ಲ, ಅದು ತಕ್ಕನಾಗಿ ತ್ಯಾಜ್ಯಗಳನ್ನ ಕಳಿಸೋ ಪ್ಲ್ಯಾನ್ ಮಾಡಬೇಕು. ಈಗ ಟ್ರೈಕೋಡರ್ಮ ಹಾಕ್ಬೇಕು, ಸುಡೋಮೋನಸ್ ಹಾಕಬೇಕು. ಈ ಬೇಸಿಕ್ ಲೆವೆಲಲ್ಲಿ ಮಾಡಿಬಿಟ್ರೆ ಈಗ ಒಂದು ಏನು ಹೇಳಿ,
ಹ್ಞೂ, ಆ ಇದರಲ್ಲಿ ಏನು ಹಾಕಿರಲಿ ಏನದು ತಟ್ಟೆ ಒಳಗಡೆ?
ಅದು ಅಕ್ಕಿ ಪಕ್ಷಿ ಫುಡ್ಡು.
ಹಾಂ,
ಅಕ್ಕಿ ಇದೆಯಲ್ಲಿ, ಅಕ್ಕಿ ಖಾಲಿ
ಇಲ್ಲ.
ಇಲ್ಲ ಇರುತ್ತೆ.
ಆಗಿ ತಿಂದು ತಿನ್ಕೊಬಿಟ್ಟವೆ.
ಹಾಂ, ಇಲ್ಲಿ ಹಾಕಿದ್ರ ಅದನ್ನ?
ಹ್ಞೂ,
ಹ್ಞೂ, ಎಲ್ಲ ಹಾಕಿದ್ದೀವಿ.
ಇಲ್ಲಿ ಮೆಣಸು ಹಾಕಿದ್ರ ಅನ್ಸುತ್ತಲ್ಲ?
ಹಾಂ, ಮೆಣಸು ಹಾಕಿದ್ದೀವಿ.
ಏನು ಸರ್ ಹಾಕ್ತಾ ಇರೋದು?
ಹಾಂ,
ಹಕ್ಕಿಗಳು ಬರಲಿ ನಿಮ್ದಕ್ಕೆ ಅಂತ.
ಅಕ್ಕಿ ಬರುದಲ್ಲ, ಅದರಿಂದ ಫುಡ್ಡು ನಿಮಗೆ. ಈಗ ನೋಡಿ, ಒಂದು ಕೆ ಜಿ ನಾನು ಯಾಕೆ ಅಂತ ಹೇಳಿದೆ ನನಗೆ
ಹ್ಞೂ,
ಸೊಸೈಟಿ ಏಕೆನಾಯ್ತಾ?
ಮಿನಿಮಮ್ ಮಿನಿಮಮ್ ಒಂದು ಹತ್ತು ಕೆ ಜಿ ಇಕ್ಕಿ ಸಿಗ್ತದೆ ನಿಮ್ಗೆ. ಅದು ನಮಗೆ ಇಕ್ಕಿ ಸಿಗುತ್ತೆ, ನಮ್ಮ ತೋಟದಲ್ಲಿ ತಿಂತದೆ, ಕೂತ್ಕೊತವೆ, ಮನೆ ಮಾಡ್ಕೊತವೆ, ಎಲ್ಲ ಇರ್ತವೆ.
ಹಾಂ. ಹ್ಞೂ ಹ್ಞೂ
ಇಕ್ಕಿಯಲ್ಲಿ ನಿಮಗೆ ಒಳ್ಳೆ ಗೊಬ್ಬರ ಇರೋದು. ಬೇಕಾದ್ರೆ ನೀವು ಅದ್ರ ಯೂಟ್ಯೂಬ್ ಸರ್ಚ್ ಮಾಡಿ ನೋಡಿ, ಎಷ್ಟು ಕೆ ಎಷ್ಟು ಕ್ಯಾಲರಿ ಲೆಕ್ಕ ಅಂತ ನಮ್ಗೆ ಅಷ್ಟು ಐಡಿಯಾ ಇಲ್ಲ, ಓದಿ ಎಸ್ ಎಲ್ ಸಿ ಅದು ಲೆಕ್ಕ ಹಾಕ್ಬಿಟ್ರೆ ನಿಮ್ಮ ತಿಪ್ಪೆ ಗೊಬ್ಬರದ ಏನೂ ಅಲ್ಲ.
ಹ್ಞೂ ಹ್ಞೂ ಹ್ಞೂ
ಒಂದು ಕೆ ಜಿ ಹತ್ರ ಒಂದು ಕೆ ಜಿ ಸಿಕ್ಬಿಟ್ರೆ ನಿಮಗೆ ಹತ್ತು ದೊಡ್ಡ ಗೊಬ್ಬರ ಸಿಕ್ತಂಗೆ. ಇವ್ರನ್ನ ನೀವು ಫಾಲೋ ಮಾಡಿ, ಚೆನ್ನಾಗಿದೆ.
ಎಲ್ಲ
ಕನ್ನೇರಿ ಮಠ ಸ್ವಾಮಿಗಳು,
ಹ್ಞೂ, ಕನ್ನೇರಿ ಮಠ ಸ್ವಾಮಿಗಳು.
ಕನ್ನೇರಿ ಮಠ ಸ್ವಾಮಿಗಳದು ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ, ತುಂಬ ಖರ್ಚು ಕಮ್ಮಿ ಆಯ್ತದೆ ನಿಮಗೆ.
ಹ್ಞೂ, ಹೌದೌದು, ನ್ಯಾಚುರಲ್ ಆಗಿ ಯಾವ ಥರ ಮಾಡ್ತಾರೆ.
ನೀವು ತೋಟದ ಹತ್ತು ಗಂಟೆ ಬಂದು ಇಕ್ಕಿ ಎಲ್ಲ ನೀವು ಹಾಕೊಂಡು ಇಷ್ಟ ಮಾಡಿ ಅದನ್ನೆಲ್ಲ ಕಲ್ಚರ್ ಏನೇನು ಬೇರೆ ಥರ ಕನ್ಸಿಡರ್ ಅದು ಮಾಡಿಬಿಟ್ರೆ ನಿಮ್ಗೆ ಹೇಳೋದು ಹೆಂಗೆ ಬರುತ್ತೆ ಗೊತ್ತ, ತುಂಬ ಅದ್ಭುತ ಬರುತ್ತೆ.
ಹ್ಞೂ
ಬಟ್ ನಾವೆಲ್ಲ ಮಾಡೋಕ್ಕಾಗಲ್ತು, ಅದ್ರ ಬದಲು ಹಿಂಗೆ ಮಾಡ್ಬಿಡೋದು. ನಾನು ನಾನು ಹಿಂಗೆ ಮಾಡಿನ ಅಷ್ಟೇ. ಫುಡ್ ಹಾಕ್ಬಿಟ್ರೆ ಆಗ ಬಂದು ಇಕ್ಕಿ ಹಾಕ್ತವೆ, ಮಲ್ಟಿಪ್ಲಿಕೇಶನ್ ಆಯ್ತದೆ, ಗೊಬ್ಬರ ಆಯ್ತದೆ, ಭೂಮಿ ಫಲವತ್ತತೆ ಆಯ್ತದೆ, ಗಿಡ ಚೆನ್ನಾಗಿ ಬರ್ತವೆ.
ಹ್ಞೂ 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 ಹ್ಞೂ
ನೋಡಿ, ಇದು ಇದಕ್ಕೆಲ್ಲ ನಾನು ಈ ಸರಿ ಗೊಬ್ಬರ ಹಾಕಿರೋದು.
ಹ್ಞೂ
ಲಾಸ್ಟ್ ಟೈಮ್ ಗೆಟ್ಟಾಗ ಒಂದೇ ಸಲ ಗೊಬ್ಬರ ಹಾಕಿರೋದು.
ಹ್ಞೂ
ಈ ಪಚ್ಚಬಾಳೆಗೆಲ್ಕ ಬರಲ್ಲ ಅಂತ ಸುಮ್ಮನೆ ಇಟ್ವಿ ನಾವು, ಹೆಂಗೋ ಸ್ವಲ್ಪ ನೆರಳಾಗಿರ್ಲಿ, ಸ್ವಲ್ಪ ದಿನ ಪೊಟ್ಯಾಶ್ ಸಿಗ್ತದೆ ಬಾಳೆಲಿ ಅಂತ ಹಾಕ್ದೆ.
ಹ್ಞೂ
ಬಟ್ ಈ ಥರ ಬರುತ್ತೆ ಅಂದ್ರೆ ನಾನು ಏಲಕ್ಕಿ ಬಾಳೆ ಹಾಕುವೆ. ನೀವು ಫಿಫ್ಟಿ ಪರ್ಸೆಂಟ್ ಕೆಮಿಕಲ್ ಹಾಕಿಲ್ಲ ಅಂದರೆ ಫಿಫ್ಟಿ ಪರ್ಸೆಂಟ್ ಪಾಸ್ ಆಯ್ತೀರಿ
ಹ್ಞೂ ಹ್ಞೂ
ಹ್ಞೂ ಹ್ಞೂ
ಒಂದಾ. ಇನ್ನೂ ಫಿಫ್ಟಿ ಪರ್ಸೆಂಟ್ ಕೆಲಸ ಏನಂದರೆ ಅಲ್ಲಿ ಜೀವಾಣುಗಳೆಲ್ಲ ಇರ್ತವೆ, ಎಲ್ಲ ಹಿಂಗೆ ಮುಚ್ಕೊಂಡಿರ್ತವೆ ಹಿಂಗೆ.
ಹ್ಞೂ ಹ್ಞೂ
ನೀವು ಶಕ್ತಿ ಕೊಟ್ಟಾಗ ಹಿಂಗೆ ಆಯ್ತವೆ, ಐದು ಐವತ್ತು ಆಯ್ತವೆ, ಐವತ್ತು ಡಬಲ್ ಡಬಲ್ ಅಂದ್ಕೊಳ್ಳಿ ಹಿಂಗಾಯ್ತು ಅಲ್ಲ.
ಹ್ಞೂ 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 ಮಲ್ಟಿಪಲ್ಸ್ ಆಗ್ತಾ ಇರ್ತದೆ.
ನೀವು ಕೊಡೋ ಕೊಡೋ ಗೊಬ್ಬರ ಹಿಂಗಿರ್ತವೆ. ಅಷ್ಟು ಕೆಮಿಕಲ್ ನಿಲ್ಲಿಸಿದಾಗ ಸ್ವಲ್ಪ ಸ್ವಲ್ಪ ಕೊಟ್ಟು ರೈಸ್ ಆಯ್ತಾ ಬರ್ತಾ ಇರ್ತವೆ. ಜೀವಾಣುಗಳು ರೈಸ್ ಆದರೆ ಈ ಭೂಮಿ ಮೇಲೆ ಕ್ಲಿಯರ್.
ಹ್ಞೂ
ನಮ್ಮ ಅನುಭವ.
ಇದು ಅವಾಗಲೇ ಅಲ್ಲಿ ಇದ್ರದ್ದೆಲ್ಲ ಹಿಂಗೆ ಹಿಂಗೆ ಗಿಡ ಹಿಂಗೆ ಪ್ರೂನಿಂಗ್ ಮಾಡಿದ್ರಲ್ಲ, ಈ ಅಗಲ ಆಗಲಿ ಅಂತನಾ ಇದು?
ಹಾಂ ಹೌದು. ಅಂದರೆ ಏನಾಯ್ತು ಗೊತ್ತಾ, ನಮ್ಗೆ ಗೊತ್ತಿರಲಿಲ್ಲ.
ಹ್ಞೂ ಹ್ಞೂ
ಒಂದಿತ್ತು ಸೈಡ್ ಹೋಗ್ಬಿಡ್ತದೆ,
ಹ್ಞೂ
ಹ್ಞೂ
ಹಣ್ಣು ಬಿಡ್ತು ಅಂತ ಇಟ್ಕೊಳ್ಳಿ, ನಾಲ್ಕು ಕೆ ಜಿ ಮೇಲೆ ಬಿಟ್ಬಿಡ್ತು, ತಡೆಯಲ್ಲ.
ಹ್ಞೂ
ಗಾಳಿ ಬಂದು ಬಂದಾಗ ಮುರಿದೋಯ್ತದೆ.
ಕೀಳ್ಬೇಕಾದ್ರೆ
ಹ್ಞೂ
ಕೀಳ್ಬೇಕಾದ್ರೆ ಸಮಸ್ಯೆ ಆಗುತ್ತೆ.
ಬಟ್ ಇಲ್ಲಿಂದ ನೋಡಿ ಎಲ್ಲನೂ ಪೂರ್ಣೆ ಮಾಡಿ ಒಂದು ಒಂದೇ ಸಿಸ್ಟಮ್ ನಿಲ್ಸ್ಕೊಳ್ಳಿ,
ಹ್ಞೂ
ಹ್ಞೂ
ರಫ್ ಬರುತ್ತೆ,
ಹ್ಞೂ
ರಫ್ ಬರುತ್ತೆ.
ಬುಡ ಬುಡ ಸ್ಟ್ರಾಂಗ್ ಆಗುತ್ತೆ, ಬುಡ ಸ್ಟ್ರಾಂಗ್ ಆಗುತ್ತೆ.
ರಫ್ ಆದಾಗ ನೀವು ಇಲ್ಲೇ ಬಿಡ್ತದೆ ಹಣ್ಣು.
ಹ್ಞೂ ಹ್ಞೂ
ಎಷ್ಟು ಕೆ ಜಿ ಬಳ್ಳಿ ಬೀಳಲ್ಲ ಮರ, ರಿಸ್ಕೊಳ್ಳಲ್ಲ.
ನೋನಿ ಗಿಡನೇ ಅಲ್ವಾ ಇದು?
ಇಲ್ಲ, ಅದು ನೋನಿ ಎಲ್ಲ ಇದು ಇದು ಬಟರ್ ಫ್ರೂಟ್ ಇದು ನೋನಿ ಅಂತಲ್ಲ.
ಬಟರ್ ಫ್ರೂಟು ಬಟರ್ ಫ್ರೂಟು.
ಪೂರ್ಣಿ ಮಾಡುವಂಥ ಗಿಡಗಳನ್ನ ಆದಷ್ಟು ಬೇಸಿಕ್ಕಿಂದನೇ ಮಾಡ್ಕೊಂಡ್ರೆ ಒಳ್ಳೇದು.
ಹ್ಞೂ
ಅದು ಅವತ್ತಿನ ವಾತಾವರಣಕ್ಕೆ ಅನುಗುಣವಾಗಿ ಕೆಲ ಗಿಡಗಳು ಸತ ಇರ್ತದೆ, ಮುಂಗಾರಲೆ ಮಾಡಬೇಕು, ಹಣ್ಣಾದ್ಮೇಲೆ ಮಾಡಬೇಕು ಅಂತ ಇರ್ತದೆ.
ಹ್ಞೂ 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 ಹ್ಞೂ
ಆ ಥರದವನ್ನ ಬೇಸಿಕ್ ಲೆವೆಲಲ್ಲಿ ಬೇಸ್ಮೆಂಟಿಂದಲೇ ಮಾಡ್ಕೊಳ್ಳಿ ಒಳ್ಳೇದು. ಆಮೇಲೆ ಮೇನ್
ಇವೆಲ್ಲ ಎಷ್ಟೆಷ್ಟು ಕೆ ಜಿ ಬರುತ್ತೆ ಸರ್ ಇದು?
ಅದನ್ನ ನೋಡಿದ್ರಲ್ಲ,
ಬಾಳೆ ಬಾಳೆ
ಏ ಒಂದು ಎಂಬತ್ತು ರೇಂಜ್ವರೆಗೂ ಜಾಸ್ತಿ ರೀಚ್ ಆಯ್ತದೆ, ಎಂಬತ್ತು ಆಡ್ತವೆ.
ನನ್ನ ಪ್ರಕಾರ ನಲ್ವತ್ತು ಬರ್ಬೋದು ಅಂತ ಅನ್ಕೊಂಡಿದ್ದೀನಿ.
ಹಾಂ, ನೀವು ತೂಕ ಹಾಕ್ಸಿಲ್ವಾ ಇದುವರೆಗೂ?
ಇಲ್ಲ ಜಾಸ್ತಿ ಜಾಸ್ತಿ ಬರ್ತಾವಣ.
ಇದು ಇನ್ನೂ ಕಟ್ಟೆ ಮಾಡಿರೋ ಇದು ಫಸ್ಟ್ ಕಟ್ಟಾಗ.
ಕಟ್ಟೆ ಫಸ್ಟು ಇದಾ?
ಇದೇ ಫಸ್ಟು ಇದು ಎಂಬತ್ತು ಕೆ ಜಿ ಮೇಲೆ ಬರ್ತವೆ ಇವು. ಈ ಲೆಂತು ಎಂಬತ್ತು ಕೆ ಜಿವರೆಗೂ ಬರ್ತವೆ.
ಹ್ಞೂ
ಅದೆಷ್ಟು ಬರ್ತದೆ ಅನ್ಕೊಂಡಿದ್ಯಾ ಅದು ಪ್ರತಾಪಣ?
ಹ್ಞೂ ಬರ್ತದೆ, ಐವತ್ತು ನಲ್ವತ್ತು ಕೆ ಜಿ ಐವತ್ತು ಕೆ ಜಿ ಮೇಲೆ ಬರ್ತದೆ.
ಅದು ಲಾಸ್ಟಲ್ಲಿ ಆಯ್ತು ನೋಡಿ, ಅದು ಅದು ಕರೆಕ್ಟಾಗಿ ಬಂತು ಅಂದರೆ, ಆ
ಹ್ಞೂ
ಇದು ಇದಲ್ವಾ?
ಈಲ್ಡ್ ಕರೆಕ್ಟಾಗಿ ಬಂತು ಅಂದರೆ
ಇದನ್ನೆಲ್ಲ ಬರೀ ಇದು ಮಾತ್ರ ಹಾಕಿದ್ದೀರಾ ಗೊಬ್ಬರದ ಮೇಲೆ?
ಗೊಬ್ಬರ ಮೇಲೆ ಮಲ್ಚಿಂಗು, ಬೇವು ಮಲ್ಚಿಂಗು ಚೂರು ಎರಡು ಬಿಟ್ಟಿದ್ದೀವಿ, ಟ್ರೈಕೋಡರ್ಮಾ ಹಾಕಿದ್ದೀವಿ.
ಮಲ್ಚಿಂಗ್ ಥರ ಮಾಡಿದ್ದೀರಾ? ಇದು ಏನಕ್ಕೆ ಎರೆಹುಳು ಬಿಟ್ಟಿದ್ದೀರಾ? ಇದಕ್ಕೆ ಬಿಟ್ಟಿಲ್ವಾ?
ಸೂಕ್ಷ್ಮಜೀವಿಗಳನ್ನ ಅಲ್ಲಿ ವೃದ್ಧಿ ಆಗುತ್ತೆ, ವೃದ್ಧಿ ಆಯ್ತಾ ಇರ್ತದೆ ನಿಮ್ಗೆ ಅಲ್ಲಿ.
ಮಿಕ್ಸ್ ಮಾಡಿದ್ದೀರಾ ಅದನ್ನು? ಹಾಂ. ಹ್ಞೂ ಹ್ಞೂ
ಕೋಟ್ಯಾನು ಕೋಟಿ ವೃದ್ಧಿ ಆಗಿರ್ತದೆ. ಅದನ್ನು ತಗೊಂಡೋಗಿ ಗೊಬ್ಬರ ಹಾಕ್ಬಿಟ್ರೆ ಭೂಮಿಗೆ ಆಯಿತು.
ಹ್ಞೂ ಹ್ಞೂ
ಯಾಕಂದರೆ ಇಲ್ಲೂ ನಮ್ಗೆ ಮಲ್ಟಿಪ್ಲಿಕೇಶನ್ ಆಗುತ್ತೆ, ಅಲ್ಲೂ ಮಲ್ಟಿಪ್ಲಿಕೇಶನ್ ಆಯಿತು. ಒಂದಿಂದ ಮೂರು ಲಾಭ.
ಹ್ಞೂ ಹ್ಞೂ
ಗೊಬ್ಬರ ಡೈರೆಕ್ಟ್ ತಂದು ಹಾಕಿದ್ರು ನಮಗೆ ಅಂಥ ಬೆನಿಫಿಟ್ ಆಗಲ್ಲ. ಅಂದರೆ ದುಡ್ಡು ಬೆನಿಫಿಟ್, ದುಡ್ಡು ಲಾಸ್ ಆಯ್ತದೆ, ದುಡ್ಡು ಖರ್ಚಾಯ್ತದೆ, ಬೆನಿಫಿಟ್ ಕಮ್ಮಿ.
ಹ್ಞೂ ಹ್ಞೂ ಓಕೆ.
ಒಂದು ಬಳಗ ತಂದ್ಕೊಟ್ಬಿಡ್ತೀನಿ ಕಣ. ಬಟ್ ಏನಪ್ಪ, ಎಲ್ಲರೂ ಮಾಡಿ, ಏನೇ ಇದ್ರೂ ನಮ್ಮ ನಂಬರ್ ಹಾಕಿರ್ತಾರೆ, ಏನಾದ್ರು ಕಂಡಕ್ಟ್ ಮಾಡಿ, ನಮ್ಮ ಕೈಲಾಗುವಷ್ಟು ಹೆಲ್ಪ್ ಮಾಡ್ತೀವಿ ನಾವು.
ಹ್ಞೂ ಹ್ಞೂ
ಬಟ್ ಎತ್ತಿಲ್ಲ ಅಂದರೆ ನೀವು ಮೆಸೇಜ್ ಹಾಕ್ರಿ, ಯಾವಾಗ ನಿಮ್ಗೆ ರಿಪ್ಲೈ ಮಾಡ್ತೀವಿ.
ಹ್ಞೂ
ಎತ್ತಿಲ್ಲ ಏನಪ್ಪ ಈ ನಂಬರ್ ಹಾಕು ಅನ್ಕೋಬೇಡಿ, ಕಡ್ಡಿ ಫ್ರೀಯಾಗಿ ಕೊಡ್ತೀನಿ ಅಂದರು ಸುಮ್ಮ ಸುಮ್ಮನೆ ಬಿಲ್ಡಪ್ ಕೊಡ್ತಾರೆ ಅಂತ ಏನೂ ಅನ್ಕೋಬೇಡಿ.
ಹ್ಞೂ
ಮೆಸೇಜ್ ಹಾಕಿ, ನಾವು ಇಲ್ಲಿ ಆ ಟೈಮಲ್ಲಿ ನಿಮ್ಗೆ ಅಟೆಂಡ್ ಮಾಡೇ ಮಾಡ್ತೀವಿ, ನಿಮ್ಗೆ ತಲುಪಿಸೋ ವ್ಯವಸ್ಥೆ ಮಾಡ್ತೀವಿ.
ಹ್ಞೂ ಹ್ಞೂ
ಸುಮಾರು ಇವಾಗ ಗುಲ್ಬರ್ಗ, ಧಾರವಾಡ, ಚಿತ್ರದುರ್ಗ, ತುಮಕೂರು, ಕುಣಿಗಲ್ಲು, ತುರುವೇಕೆರೆ ಎಲ್ಲ ಕಡೆ ಕಡ್ಡಿ ತಗೊಂಡೋಗವ್ರೆ. ಸುಮಾರು ಇಪ್ಪತ್ತು ಇಪ್ಪತ್ತೈದು ಸಾವಿರ ಕಡ್ಡಿ.
ಹ್ಞೂ
ಅಟ್ಲೀಸ್ಟ್ ನೀವು ಬರೋಕ್ಕಾಗಿಲ್ಲ ಅಂದರೂ ಅವರೆಲ್ಲ ಲಿಂಕ್ ಕೊಡ್ತೀವಿ, ಅಟ್ಲೀಸ್ಟ್ ನೀವು ಅಲ್ಲೇ ತಗೋಬೋದು.
ಹ್ಞೂ
ಇಲ್ಲ ಇಲ್ಲಿಗೆ ಬರ್ತೀವಿ ಅಂದರೆ ಇಲ್ಲಿ ತಗೊಂಡು ಹೋಗ್ರಿ ಛಾಯಾ ಕಡ್ಡಿನ ಅಷ್ಟೇ.
ಹ್ಞೂ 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 thank you sir, ತುಂಬ ಮಾಹಿತಿ ಕೊಟ್ರಿ.
ಹಾಂ, ಓಕೆ.
ನೀವು ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್. Thank you sir.